Hi friends, welcome to my channel. ninnajotenannakate ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನಿಸಿದರೆ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಮೇಲೆ ಎಲ್ಲ ಕಡೆಯಿಂದನೂ ಅನುಮಾನ ಹುಟ್ಟಿರುತ್ತೆ. ಈ ಕಡೆ ಶ್ರವಣ್ಗೂ ದೇವಯಾನಿ ಮೇಲೆ ಅನುಮಾನ ಬಂದಿರುತ್ತೆ. ದೇವಯಾನಿ ಮಾಡ್ತಿರೋ ರೀತಿ ಆಡ್ತಿರೋ ರೀತಿ ನೋಡಿಕೊಂಡು ಅಜಿತ್ಗೂ ತುಂಬಾ ದೇವಯಾನಿ ಮೇಲೆ ಅನುಮಾನ ಬಂದಿರುತ್ತೆ. ಇವನು ಅಜಿತ್ ರೂಮಿಂದ ಹೊರಗಡೆ ಬಂದ್ಕೊಂಡು ಶ್ರೀರಂಗಪಟ್ಟಣ SIಗೆ ಫೋನ್ ಮಾಡಿಬಿಟ್ಟು ಆ ತೆಪ್ಪದವನ ವಿಷಯ ಏನಾಯಿತು ಅಂತ ಕೇಳ್ತಾನೆ. ಆಗ ಸರ್, ಅವನು ತುಂಬ 10 ವರ್ಷದಿಂದ ಅದೇ ಪ್ಲೇಸಲ್ಲಿ ತೆಪ್ಪ ಓಡಿಸ್ತಿದ್ದಾನಂತೆ, ಲೈಫ್ ಜಾಕೆಟ್ ಒಂದಿಲ್ಲ ಅನ್ನೋದು ಬಿಟ್ಟರೆ ಬೇರೆ ಏನು ಸತ್ಯ ಹೇಳ್ತಾ ಇಲ್ಲ ಸರ್. ಅದನ್ನು ಬಿಟ್ಟರೆ ಅವನ್ನ ವಿಚಾರಿಸೋಕ್ಕೆ ನಮ್ಮ ಹತ್ರ ಏನು ಬಲವಾದ ಸಾಕ್ಷಿಗಳಿಲ್ಲ, ಹಾಗಾಗಿ ನಾವು ಏನು ಮಾಡೋಕ್ಕಾಗಲ್ಲ ಸರ್, ಬಿಟ್ಬಿಡೋದು ಒಂದೇ ಇರೋದು ಇವಾಗ ಆಪ್ಷನ್ನು. ಅದು ಅಲ್ಲದೆ ನಾನು ಈ ರೀತಿ ಆಯಿತು ಅಂತ ಮೇಲಿನ ಅಧಿಕಾರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನನ್ನ ನಿರ್ಧಾರ ಆಗಿರುತ್ತೆ ಅಂತ SI ಹೇಳಿದಾಗ, ಸರಿ ಓಕೆ, ಹಾಗಾದರೆ ಇನ್ನೊಂದು ವಿಷಯ ಇದೆ. ನನ್ನ ಹೆಂಡತಿ ಬೇಕು ಅಂತಲೇ ತಾನಾಗೇ ನೀರಿಗೆ ಬಿದ್ದಿದ್ದಲ್ಲ, ಬಲವಾಗಿ ಯಾರೋ ಅವರನ್ನ ನೀರಿಗೆ ತಳ್ಳಿದ್ದಂತೆ ಅಂತ ಅಜಿತ್ ಹೇಳಿದಾಗ, ಹೌದಾ ಸರ್, ಬಟ್ ಈ ವಿಷಯ ನಮಗೆ ಆವಾಗಲೇ ಹೇಳಲೇ ಇಲ್ವಲ್ಲ ಅಂತ SI ಹೇಳಿದಾಗ, ಅದು ಆಗಿರೋ ಟೆನ್ಷನಲ್ಲಿ ಹೇಳೋದು ಮರ್ತ್ಬಿಟ್ಟಿದ್ದಾಳೆ, ಇವಾಗ ನನಗೆ ಹೇಳಿದ್ದಾಳೆ, ಈ ವಿಷಯನ ಗಂಭೀರವಾಗಿ ತಗೊಳ್ಳಿ, ಆ ತೆಪ್ಪದವನ ಬಾಯಿ ಬಿಡಿಸಿ ಏನಾದರೂ ಸತ್ಯ ಹೊರಗಡೆ ಬರ್ಬೋದು ಅಂತ ಅಜಿತ್ ಹೇಳಿದಾಗ, ಸರಿ ಸರ್, ನಮಗೆ ಇಂಥ ಒಂದು ವಿಷಯ ಗೊತ್ತಿರಲಿಲ್ಲ, ಇನ್ಮೇಲೆ ನೋಡ್ತಾ ಇರಿ ಅವ್ನ ಬಾಯಿನ ಹೇಗೆ ಬಿಡಿಸ್ತೀವಿ ಅಂತ ಅಂತ SI ಹೇಳ್ತಾರೆ. ಈ ಕಡೆ ಅಜಿತ್, ಹೌದು ಅಲ್ಲಿ ನದಿ ಹತ್ರ ಯಾವುದಾದ್ರೂ CCTV camera ಏನಾದರೂ ಇದೆಯಾ ಅಂತ ಕೇಳಿದಾಗ, ಹಾಂ ಸರ್ ಇದೆ, ಸುಮಾರು 2 ವರ್ಷಗಳಿಂದ ಅಲ್ಲಿ ಒಂದಾದ್ಮೇಲೆ ಒಂದು ಕೇಸುಗಳು ನಡೀತಾನೆ ಇರುತ್ತೆ, ಅದಕ್ಕೇನೆ ಅಲ್ಲಿಗೆ ನಾವು CCTVನ ಫಿಕ್ಸ್ ಮಾಡಿದ್ದೀವಿ ಅಂತ SI ಹೇಳಿದಾಗ, ವಾವ್ ಸೂಪರ್, ಹಾಗಾದ್ರೆ ನಾನು ಈಗಲೇ ಅಲ್ಲಿಗೆ ಬರ್ತೀನಿ, ನನಗೆ ಸ್ವಲ್ಪ CCTV ತೋರ್ಸೋಕ್ಕಾಗುತ್ತಾ ಅಂತ ಹೇಳಿದಾಗ, ಸರಿ ಸರ್ ಬನ್ನಿ ತೋರಿಸ್ತೀನಿ ಅಂತ ಈ ಕಡೆ SI ಹೇಳ್ತಾರೆ. Thank you so much ಅಂತ ಫೋನ್ನ ಕಟ್ ಮಾಡಿ ಅಜಿತ್ ಸ್ಟೇಷನ್ಗೆ ಹೊರಡ್ತಾನೆ. ಈ ಕಡೆ ಏಯ್ ಮನೆಯವ್ರಿಗೆ ಹೋಗಿ ಹೇಳಿ ಹೋಗಲ್ವೇನೋ ಅಂತ ಅದು ಸತ್ಯಣ್ಣ ಕೇಳಿದಾಗ, ಸತ್ಯಣ್ಣ ನನ್ಗೆ ಯಾಕೋ ಮನೆಯಲ್ಲಿ ಬೇರೆ ಏನೋ ನಡೀತಾ ಇದೆ ಅನಿಸ್ತಿದೆ, ಯಾರು ನಾವು ನೋಡುವಷ್ಟು ಸುಲಭವಾಗಿಲ್ಲ, ಎದುರುಗಡೆ ಒಂದು ಹೊರಗಡೆ ಒಂದು ಇದ್ದಂಗಿದೆ, ಅದಕ್ಕೇನೆ ನಾನು ಇನ್ಮೇಲೆ ಈ ಮನೆಯಲ್ಲೂ ಹಾಗೆ ಹೊರಗಡೆ ಯಾರ ಮೇಲೂ ನಂಬಿಕೆ ಇಡಲ್ಲ ಅಣ್ಣ, ಹಾಗೆ ಮನೆ ಕಡೆ ಸ್ವಲ್ಪ ಜೋಪಾನ, ನಾನು ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಜಿತ್ ಹೋಗಕ್ಕಂತ ನೋಡಿದಾಗ, ಇಷ್ಟು ರಾತ್ರಿಯಲ್ಲಿ ನೀನು ಒಬ್ಬನೇ ಹೋಗಕ್ಕೆ ನಾನು ಬಿಡಲ್ಲಪ್ಪ, ನಾನು ಬರ್ತೀನಿ ಬಾ ಅಂತ ಇಬ್ರು ಹೋಗ್ತಾರೆ. ಇನ್ನೊಂದು ಕಡೆ ಶ್ರವಣ್ ಕೂಡ ದೇವಿಯ ಮೇಲೆ ಅನುಮಾನ ಹುಟ್ಟಿರುತ್ತೆ. ತೆಪ್ಪ ಓಡಿಸೋನಿಗೆ ನೀನು ಹೋಗು ಅನ್ನೋ ರೀತಿಯಲ್ಲಿ ನದಿ ಹತ್ರ ದೇವಿಯನಿ ಸನ್ನೆ ಮಾಡ್ತಿರೋದು ಶ್ರವಣ್ ನೋಡಿರ್ತಾನಲ್ವಾ, ಅದೇ ಅವನ ತಲೆಯಲ್ಲಿ ಗಿರ್ಗಿಟಿ ಥರ ಸುತ್ತಾ ಇರುತ್ತೆ. ಇನ್ನೊಂದು ಕಡೆ ಅದೇ ಟೈಮಲ್ಲಿ ಅಶ್ವಿನಿ ಕೂಡ ಬಂದ್ಬಿಟ್ಟು ಅಂಜು ದೂರ ಆಗಕ್ಕೆ, ಈ ಮನೆಯಿಂದ ದೂರ ಆಗಕ್ಕೆ ಭೂಮಿನೇ ಕಾರಣ ಅಲ್ವಾ, ಹಾಗಾಗಿ ಭೂಮಿ ಮೇಲೆ ದ್ವೇಷ ಏನಾದರೂ ಇದೆಯಾ ಅಂತ ಉಪ್ಪು ಸುರಿದಿರ್ತಾಳೆ. ಅದರಿಂದ ಶ್ರವಣ್ಗೂ ದೇವಿ ಮೇಲೆ ಅನುಮಾನ ಜಾಸ್ತಿ ಆಗಿರುತ್ತೆ. ಇಬ್ಬರು ಒಟ್ಟಿಗೆ ಸ್ಟೇಷನ್ ಹತ್ರ ಬರ್ತಾರೆ. ಈ ಕಡೆ ಶ್ರವಣ್ನ ನೋಡಿಕೊಂಡು ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಇಬ್ಬರು ಮುಖ ಮುಖ ನೋಡ್ಕೊತಾರೆ, ಆದರೆ ಮಾತಾಡೋದೇ ಇಲ್ಲ. ಆಗ ಸತ್ಯಣ್ಣ ಬಂದ್ಬಿಟ್ಟು, ಶ್ರವಣಣ್ಣ ನೀವೇನು ಇಲ್ಲಿ ಅಂತ ಹೇಳಿದಾಗ, ಅದು SI ಹತ್ರ ಮಾತಾಡೋಕೆ ಬಂದೆ ಅಂತ ಹೇಳಿದಾಗ, ಯಾವ ವಿಚಾರದ ಬಗ್ಗೆ ಅಂತ ಸತ್ಯನ ಕೇಳ್ತಾರೆ. ಅದೇ ಇವತ್ತು ನದಿ ದಡದ ಹತ್ರ ಆ ಥರ ಆಯ್ತಲ್ವಾ, ಅದಕ್ಕೆ ಯಾಕೋ ಮನಸ್ಸಿಗೆ ಒಂಥರ ಗೊಂದಲ ಆಗ್ತಾ ಇದೆ, ಅದಕ್ಕೆ ಒಂದ್ಸರಿ SI ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದು ನೀವಿಬ್ರು ಯಾಕೆ ಬಂದಿದ್ದು ಅಂತ ಶ್ರವಣ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಸತ್ಯಣ್ಣ, ಪೊಲೀಸ್ ಅಂತ ಹೇಳಿದ್ಮೇಲೆ ಪೊಲೀಸ್ ಇಬ್ರಿಗೂ ಒಂದೇ ಥರದ ಯೋಚನೆ ಬರೋದು ಸಹಜ, ನಿಮ್ಗೆ ಹೇಗೆ ಯೋಚನೆ ಬಂತು ಅದೇ ಥರ ನಮ್ಮ ಪೊಲೀಸ್ ಅಪ್ಪಂಗೂ ಯೋಚನೆ ಬಂದಿದೆ. ಅದು ಅಲ್ಲದೆ ಅಲ್ಲಿ CCTV ಇದೆ ಅಂತೆ, ಆ ಫುಟೇಜ್ನ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಸತ್ಯನ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಶ್ರವಣಗೆ ತುಂಬಾ ಖುಷಿಯಾಗುತ್ತೆ. ಏನು CCTV ಬೇರೆ ಇದೆ ಅಂತ ಅಲ್ಲಿ, ಒಳ್ಳೇದಾಯಿತು, ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅಂತ ಇಬ್ರು ಮೂರು ಜನ ಒಳಗಡೆ ಬರ್ತಾರೆ. ಈ ಕಡೆ ಮೂರು ಜನ ಬರ್ತಿದ್ದಂತೆ SI ಅವರೇ ಎಲ್ರಿಗೂ ಸೆಲ್ಯೂಟ್ ಮಾಡಿಬಿಟ್ಟು, ಸರಿ ಬನ್ನಿ ಸರ್ ಬನ್ನಿ, ಫುಟೇಜ್ ರೆಡಿಯಾಗಿದೆ, ನೋಡೋದೊಂದೇ ಬಾಕಿ ಅಂತ ಹೇಳ್ಬಿಟ್ಟು ಕ್ಯಾಮರಾದ ಹತ್ರ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಒಳಗಡೆ ಹೋಗ್ತಿದ್ದಂತೆ, ಸರ್ ಆ ತೆಪ್ಪ ಓಡಿಸೋನು ಏನಾದರೂ ಬಾಯ್ ಬಿಟ್ನ ಹೇಗೆ ಅಂತ ಶ್ರವಣ್ ಕೇಳಿದಾಗ, ಇಲ್ಲ ಸರ್ ಅವನು ಸತ್ಯಕ್ಕೇನು ಬಾಯಿ ಬಿಡ್ತಾ ಇಲ್ಲ, ಆದರೆ ನೀವು don't worry sir, ನಾವು ಅವನ ಬಾಯಿ ಹೇಗೆ ಬಿಡಿಸ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು, ನಾವು ಫುಟೇಜ್ನ ಒಂದ್ಸರಿ ನೋಡಿದ್ವಿ, ನಮಗೆ ತುಂಬಾನೇ ಶಾಕ್ ಆಯಿತು, ಆ ಫುಟೇಜಲ್ಲಿ ನಿಮ್ಗೆಲ್ಲಾನು ಅರ್ಥ ಆಗತ್ತೆ, ನೀವು ಒಂದ್ಸರಿ ನೋಡಿ ಅಂತ ಹೇಳ್ಬಿಟ್ಟು CCTV ಫುಟೇಜ್ನ ಆನ್ ಮಾಡಿ ಶ್ರವಣ್ ಮತ್ತೆ ಅಜಿತ್ ಕಡೆಗೆ ಹಿಡಿತಾರೆ. ಈ ಕಡೆ ಭೂಮಿನೇ ಹೋಗ್ಬಿಟ್ಟು ತೆಪ್ಪದವನ ಹತ್ರ ರಿಕ್ವೆಸ್ಟ್ ಮಾಡಿಸ್ಕೊಂಡಿದ್ದು, ಹಾಗೆ ದೇವಿಯನ್ನ ಕರ್ಕೊಂಡು ಹೋಗಿ ತೆಪ್ಪದೊಳಗೆ ಕೂರಿಸಿ ಅವರು ಹೋಗ್ತಾ ಇರೋದನ್ನೆಲ್ಲ ನೋಡ್ಕೊಂಡು ಶ್ರವಣ್ಗೆ ಕೋಪ ಬರ್ತಾ ಇರತ್ತೆ. ಆವಾಗೇನೋ ಯಾರೋ ನನ್ನ ಹೆಂಡತಿದು ಏನು ತಪ್ಪೇ ಇಲ್ಲ ಹಾಗೆ ಹೀಗೆ ಅಂತಿದ್ರು, ಇವಾಗ ನೋಡಿದ್ರೆ ದೇವಿಯನಿನ ಕರ್ಕೊಂಡು ತೆಪ್ಪಕ್ಕೆ ಹೋಗ್ತಾ ಇರೋದು ಅವ್ರ ಹೆಂಡತಿನೇ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್ ಶ್ರವಣನ ಗುರಾಯಿಸ್ಕೊಂಡು ನೋಡಿದಾಗ, ನೀವಿಬ್ರು ಸ್ವಲ್ಪ ಕಿತ್ತಾಟನ ನಿಲ್ಲಿಸಿ ಮುಂದೆ ಫುಟೇಜ್ ನೋಡಕ್ ಬಿಡ್ತೀರಾ ಅಂತ ಸತ್ಯನ ಕೇಳ್ತಾರೆ. ಆಗ ಇಬ್ರು ಮತ್ತೆ ಫುಟೇಜ್ ನೋಡೋಕೆ ಶುರು ಮಾಡ್ತಾರೆ. ಈ ಕಡೆ ಸ್ವಲ್ಪ ದೂರ ಹೋಗ್ತಿದ್ದಂತೆ ದೇವಯಾನಿ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ. ಅವರು ತೆಪ್ಪ ಓಡಿಸೋನಿಗೆ ಫುಲ್ ರೌಂಡ್ ತಿರ್ಸೋ ಅನ್ನೋದು ಆ್ಯಕ್ಷನ್ ಎಲ್ಲನೂ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಲಾಸ್ಟಿಗೆ ಭೂಮಿನ ನದಿಗೆ ತಳ್ಳೋದು ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದು ನೋಡ್ತಿದ್ದಂತೆ ಇಬ್ರಿಗೂ ಫುಲ್ ಶಾಕ್ ಆಗಿ ಎದ್ದು ನಿಂತ್ಕೊತಾರೆ. ಆಗ SI ಬಂದ್ಬಿಟ್ಟು, ನೋಡಿದ್ರಲ್ಲ ಸರ್, ನಿಮ್ಮನೆಯವರೇನೆ ಅಜಿತ್ ಸರ್ ವೈಫ್ನ ತಳ್ಳಿದ್ದು ನೀರಿಗೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅವ್ರನ್ನ ಸಾಯಿಸೋ ಪ್ಲ್ಯಾನ್ ಇತ್ತು ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಅಂತ SI ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್ ಮತ್ತೆ ಶ್ರವಣ್ ಮುಖ ಮುಖ ನೋಡ್ಕೊಂತಾರೆ. ಅವರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ ಸತ್ಯಣ್ಣ ಎದ್ದು ಬಂದ್ಬಿಟ್ಟು, ನಾನು ಏನು ಅನ್ಕೋಬಾರ್ದು ಅನ್ಕೊಂಡಿದ್ನೋ ಅದೇ ಆಗೋಯ್ತಲ್ವೋ ಅಜಿತ, ದೇವಯಾನಿ ಅತ್ತೆಗೆ ಭೂಮಿ ಮೇಲೆ ತುಂಬಾನೇ ದ್ವೇಷ ಇದೆ, ಆ ದ್ವೇಷನೆಲ್ಲ ಮುಚ್ಚಿಟ್ಕೊಂಡು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರೆ. ನಾನು ನಿನ್ನ ಹತ್ರ ಎಷ್ಟೋ ಸರಿ ಹೇಳಕ್ಕೆ ಪ್ರಯತ್ನ ಪಟ್ಟೆ, ಅವ್ರ ಮಗಳಿಗೆ ಭೂಮಿಯಿಂದ ಅನ್ಯಾಯ ಆಗಿದೆ ಅಂತ ಅವರಿಗೆ ಅನಿಸಿದೆ, ಅದಕ್ಕೇನೆ ಭೂಮಿನ ಈ ದಾರಿಯಿಂದನೇ ದೂರ ಮಾಡೋಕ್ಕೆ ಹೊರಟಿದ್ದಾರೆ. ಆದರೆ ಅವರು ಭೂಮಿನ ಸಾಯಿಸೋ ಮಟ್ಟಕ್ಕೆ ಇಳಿತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಶ್ರಾದ್ದ ನಡೆಯುವಾಗಲೇ ಅವ್ರ ಕಣ್ಣನ್ನು ಗಮನಿಸಿದ್ದೆ, ಭೂಮಿನ ಆವಾಗಲೇ ನದಿಗೆ ತಳ್ಳೋ ಅಷ್ಟು ಕೋಪ ರೋಷ ಅವ್ರ ಕಣ್ಣಲ್ಲಿ ಕಾಣಿಸ್ತಿತ್ತು. ಕೊನೆಗೂ ನಾನು ಏನು ಅನ್ಕೋಬಾರ್ದು ಅನ್ಕೊಂಡಿದ್ನೋ ಅದೇ ಆಗೋಯ್ತಲ್ಲೋ ಅಜಿತ, ಇವಾಗ ಏನೋ ಮಾಡೋದು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಕಾನೂನು ಎಲ್ರಿಗೂ ಒಂದೇ ಅಂತ ಶ್ರವಣ್ ಮತ್ತೆ ಸತ್ಯಣ್ಣ ಅಜಿತ ಇಬ್ಬರು ಒಟ್ಟಿಗೆ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಅಂದರೆ ಅಂತ ಸತ್ಯನೇ ಕೇಳಿದಾಗ, ಅಂದರೆ ಏನು, ದೇವಯಾನಿ ಅತ್ತೆನ ಅರೆಸ್ಟ್ ಮಾಡ್ತೀನಿ, ಒಬ್ಬರು ಪ್ರಾಣ ಜೊತೆಗೆ ಆಟ ಆಡೋ ಅವರಿಗೆ ನಾರ್ಮಲ್ ಆಗಿ ನಮ್ಮ ಜೊತೆ ಬದುಕೋ ಅವಕಾಶ ಕೊಡಲ್ಲ. ಅತ್ತೆ ಆದರೂ ಸರಿ ಏನಾದರೂ ಸರಿನೇ, ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಅವರು ಒಳಗಡೆ ಆಗ್ತಾರೆ, ಅವ್ರನ್ನ ನಾನು ಈಗಲೇ ಅರೆಸ್ಟ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ದುಡುಕ್ ಬಿಡುವ ಅಜಿತ, ಅವ್ರು ಈಗ ಒಬ್ಬರೇ ಅಲ್ಲ, ಅವರು ನಿಮ್ಮ ಫ್ಯಾಮಿಲಿ ಅನ್ನೋದನ್ನ ಮರಿಬೇಡಿ. ಇವತ್ತಷ್ಟೇ ಅವರ ಗಂಡನ ಕಾರ್ಯ ನಡೆದಿದೆ, ಅವರನ್ನು ಜೈಲಿಗೆ ಕರ್ಕೊಂಡು ಹೋದ್ರೆ ಅಜ್ಜಿ ಪರಿಸ್ಥಿತಿ ಏನಾಗಬೇಡ ಅಂತ ಸತ್ಯನೇ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹಾಗಂತ ಕಾನೂನನ್ನ ದಿಕ್ ತಪ್ಸಕ್ ಆಗಲ್ಲ, ಅದು ಅಲ್ಲದೆ ಅವರು ಮಾಡಿರೋದು ಸಣ್ಣ ಪುಟ್ಟ ಅಪರಾಧ ಅಲ್ಲ, ಕೊಲೆ ಪ್ರಯತ್ನ ಮಾಡಿದ್ದಾರೆ. ಸರಿಯಾದ ಟೈಮಿಗೆ ನಾನು ಹೋಗಿ ಭೂಮಿನ ಕಾಪಾಡಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಭೂಮಿ ಕತೆ ಏನಾಗ್ತಿತ್ತು ಅಂತ ಒಂದ್ಸರಿ ಯೋಚನೆ ಮಾಡಿ. ಒಬ್ರು ಎಷ್ಟೇ ತಪ್ಪು ಮಾಡಿರಬಹುದು, ಆದರೆ ಅವ್ರನ್ನ ಸಾಯಿಸೋ ಹಕ್ಕು ಯಾರಿಗೂ ಇಲ್ಲ ಅಂತ ಶ್ರವಣ್ ಕೂಡ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಅಜಿತ್ಗೆ ತುಂಬಾನೇ ಖುಷಿಯಾಗುತ್ತೆ. ಇದೊಂದು ವಿಷಯದಲ್ಲಾದ್ರೂ ನನಗೆ ಸಾಥ್ ಕೊಟ್ರಲ್ಲ ಅಂತ ತುಂಬಾ ಗ್ರೇಟ್ಫುಲ್ ಇಂದ ಶ್ರವಣ್ ಕಡೆ ನೋಡ್ತಾ ಇರ್ತಾನೆ ಅಜಿತ್. ಹಾಗಾದ್ರೆ ಈಗಲೇ ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ತೀಯಾ ಅಂತ ಸತ್ಯನ ಕೇಳಿದಾಗ, ತಡನೇ ಇಲ್ಲ, ಅವರು ಯಾಕೆ ಈ ರೀತಿ ಎಲ್ಲ ಮಾಡಿದ್ರು ಅಂತ ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅಂತ ಹೇಳ್ಬಿಟ್ಟು, ಸರ್ ನಾವೀಗ ಹೊರಡ್ತೀವಿ, ನೀವು ಸ್ವಲ್ಪ ಹೊತ್ತು ನಂತರ ಮನೆಗೆ ಲೇಡಿ ಕಾನ್ಸ್ಟೇಬಲ್ನ ಕರ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಮೂರು ಜನ ಕಾರ್ ಹತ್ಕೊಂಡು ದೇವಯಾನಿ ಮನೆಗೆ ಬರ್ತಾ ಇರ್ತಾರೆ. ಅದೇ ಟೈಮಲ್ಲಿ ಅಶ್ವಿನಿ ಫೋನ್ ರಿಂಗ್ ಆಗುತ್ತೆ. ಅಪ್ಪ ಎಲ್ಲಿದ್ದೀರಪ್ಪ, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತ ಅಶ್ವಿನಿ ಕೇಳಿದಾಗ, ಅದು ಮಗಳೇ ಇಂಪಾರ್ಟೆಂಟ್ ಕೆಲಸದ ಮೇಲೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಸಾಧ್ಯ ಆದರೆ ನೀನು ಅಲ್ಲಿಗೆ ಬರೋಕ್ಕಾಗತ್ತಾ ಅಂತ ಶ್ರವಣ್ ಕೇಳಿದಾಗ, ಯಾಕಪ್ಪ ಏನ್ ವಿಷಯ ಅಂತ ಅಶ್ವಿನಿ ಕೇಳ್ತಾಳೆ. ಎಲ್ಲನೂ ಅಲ್ಲೇ ಹೇಳ್ತೀನಿ ಬಾ ಮಗಳೇ ಅಂತ ಶ್ರವಣ್ ಹೇಳಿದಾಗ ಸರಿ ಅಂತ ಅಶ್ವಿನಿ ಫೋನ್ ಕಟ್ ಮಾಡಿಬಿಟ್ಟು, ಅಂದ್ರೆ ಏನೋ ಬಲವಾದ ಸಾಕ್ಷಿ ಸಿಕ್ಕಿರ್ಬೇಕು ದೇವಯಾನಿ, ಇವತ್ತು ನಿನ್ನ ಆಟಕ್ಕೆ ಫುಲ್ ಸ್ಟಾಪ್ ಬಿತ್ತು, ಇನ್ಮೇಲೆ ನಂದೇ ದರ್ಬಾರು ಅಂತ ಜೋರಾಗಿ ನಗಕ್ ಶುರು ಮಾಡ್ತಾಳೆ. ಈ ಕಡೆ ಅಜಿತ್ ಮನೆಗೆ ಬರ್ತಿದ್ದಂತೆ ದೇವಯಾನಿಗೆ ಫುಲ್ ಗಾಬರಿ ಆಗ್ತಿರತ್ತೆ. ಎಲ್ರೂ ಹಾಲಿಗೆ ಬರ್ತೀರಾ ಸ್ವಲ್ಪ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಹಾಲಿಗೆ ಬರ್ತಾರೆ. ಸಂಗೀತ ಬಂದ್ಬಿಟ್ಟು, ಶ್ರವಣ ನೀನೇನು ಇಷ್ಟೊತ್ತಲ್ಲಿ ಇಲ್ಲಿ, ಯಾಕೋ ಏನಾಯ್ತು, ಅಶ್ವಿನಿ ಮನಸ್ವಿನಿ ಚೆನ್ನಾಗಿದ್ದಾಳ್ ತಾನೆ ಅಂತ ಕೇಳಿದಾಗ, ಹ್ಞೂ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಕ್ಕ, ಆದ್ರೆ ಈ ಮನೆಯವರಿಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ಈ ಮನೆಯವರಿಗೆ ಏನೋ ಆಯ್ತು, ಹೋ ಭೂಮಿಗೆ ಏನೂ ಆಗಿಲ್ಲ ಕಣೋ, ಹುಷಾರಾಗಿದ್ದಾಳೆ ಅಂತ ಹೇಳಿದಾಗ, ನಾನು ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ, ನನ್ನವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಶ್ರವಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಏನೋ ಹೇಳ್ತಿದ್ಯಾ, ಒಗಟ್ ಒಗಟಾಗಿ ಮಾತಾಡ್ಬೇಡ, ಸರಿಯಾಗಿ ಹೇಳು ಅಂತ ಹೇಳಿದಾಗ, ನಾನು ಈಗ ರಿಟೈರ್ಡ್ ಆಗಿರೋ ಪೊಲೀಸ್, ನಾನು ಹೇಳೋದಕ್ಕಿಂತ ನಿನ್ ಮಗ ಹೇಳೋದೇ ಉತ್ತಮ ಆಗಿರುತ್ತೆ ಅಂತ ಶ್ರವಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅಜಿತ್ ಮುಂದೆ ಬಂದ್ಬಿಟ್ಟು, ನೀವೆಲ್ಲರೂ ಭೂಮಿ ತಾನಾಗೆ ನೀರಿಗೆ ಬಿದ್ಲು, ಅವಳೇ ದೇವಯಾನಿ ಅತ್ತೆನ ಒಪ್ಪಿಸ್ಬಿಟ್ಟು ಕರ್ಕೊಂಡು ಹೋದ್ರು ಅಂತ ಅನ್ಕೊಂಡಿದ್ದೀರಲ್ಲ, ಆದ್ರೆ ಸತ್ಯ ಏನಂತ ಹೇಳಿದ್ರೆ ಭೂಮಿ ತಾನಾಗಿ ನೀರಿಗೆ ಬಿದ್ದಿದ್ದಲ್ಲ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ದೇವಯಾನಿ ಬಂದು, ಏನೋ ಹೇಳ್ತಿದ್ಯಾ ಅಂದ್ರೆ ಭೂಮಿ ಹೇಳಿದ್ದು ನಿಜನಾ ರೂಮಲ್ಲಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೂಮಿ ಏನ್ ಹೇಳಿದ್ಲು ಅಂತ ಅಪ್ಪು ಕೇಳ್ತಾಳೆ. ಅವಳನ್ನ ಯಾರೋ ನದಿಗೆ ತಳ್ಳಿದ್ದಂತೆ ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಾಟ್ ಅಂತ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜಿತ್ ಎದ್ ನಿಂತ್ಕೊಂಡು, ದೇವಯಾನಿ ಅತ್ತೆ you are under arrest ಅಂತ ಹೇಳ್ಬಿಡ್ತಾನೆ. ಅದನ್ನ ಕೇಳಿಸ್ಕೊಂಡು ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜ್ಜಿ ಜೋರಾಗಿ ಅಳ್ತಾ, ಲೋ ಅಜಿತ ಏನೋ ಆಗಿದೆ ನಿನಗೆ, ನಿನ್ನ ಹೆಂಡತಿ ಮುಂದೆ ಬೇರೆ ಯಾರೂ ಕಾಣಿಸೋದೇ ಇಲ್ವಾ, ಯಾಕೋ ನಮ್ಮ ದೇವಯಾನಿನ ಅರೆಸ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ದೀಯಾ? ನೀನೊಬ್ಬ ಪೊಲೀಸ್ ಅಂತ ಗೊತ್ತು ಕಣೋ, ಆದರೆ ಮನೆಯವರಿಗೆಲ್ಲ ನೀನೊಬ್ಬ ಪೊಲೀಸ್ ಅಂತ ತೋರಿಸ್ಬೇಡ ಅಂತ ಹೇಳಿದಾಗ ಅಜ್ಜಿ, ನಾನು ಯಾರು ಮನೆಯವರಿಗೆ ಪೊಲೀಸ್ ಅಂತ ತೋರಿಸ್ತಿಲ್ಲ, ಅಷ್ಟಕ್ಕೂ ದೇವಯಾನಿ ಅತ್ತೆನ ಅರೆಸ್ಟ್ ಮಾಡಕ್ಕೆ ಬರ್ತಿರೋದು ನಾನಲ್ಲ, ನಮ್ಮ ಸ್ಟೇಷನು ಅಲ್ಲ, ಶ್ರೀರಂಗಪಟ್ಟಣ ಸ್ಟೇಷನ್. ದೇವಯಾನಿ ಅತ್ತೆ ಮಾಡಿರೋ ಸಾಕ್ಷಿ ಕೊಲೆ ಪ್ರಯತ್ನಕ್ಕೆ ಸಾಕ್ಷಿ ಸಿಕ್ಕಿದೆ, ಅವರು ಪ್ರೂಫ್ ಸಮೇತ ಇಲ್ಲಿಗೆ ಬರ್ತಾ ಇದ್ದಾರೆ. ಭೂಮಿನ ನದಿಗೆ ತಳ್ಳಿದ ಬೇರೆ ಯಾರೂ ಅಲ್ಲ, ದೇವಿಯಾನಿನೇ ಅಂತ ಅಜಿತ್ CCTV ಫುಟೇಜ್ನ ಮನೆಯವ್ರಿಗೆ ಹಾಕಿ ತೋರಿಸ್ತಾನೆ. ಅದನ್ನು ನೋಡಿಕೊಂಡು ಎಲ್ಲರೂ ದೇವಯಾನಿ ಕಡೆ ನೋಡ್ತಿದ್ರೆ ದೇವಯಾನಿ ಕಿತ್ಕೊಂಡು ಬರ್ತಿರೋ ಬೆವರನ್ನೆಲ್ಲ ಒರೆಸ್ಕೊತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ.